ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಾವು ಬೋರಲು ಮಲಗಿ ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮದಲ್ಲಿ ಇನ್ನೊಂದು ಪ್ರಕಾರವನ್ನು ತೋರಿಸ್ಕೊಡ್ತೀನಿ. ಸಾಷ್ಟಾಂಗ ಭುಜಂಗಾಸನ ಉಸಿರಾಟದ ವ್ಯಾಯಾಮ. ಸಾಷ್ಟಾಂಗ ನಮಸ್ಕಾರ ಸ್ಥಿತಿಯಿಂದ ಭುಜಂಗಾಸನ ಉಸಿರಾಟವನ್ನು ಮಾಡೋದನ್ನು ಮಾಡ್ಕೊಳ್ಳೋಣ. ಇದು ಸಾಧ್ಯವಾದಷ್ಟು ನಮ್ಮ ದೇಹವನ್ನು ಸದೃಢಗೊಳಿಸೋದಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ ಬನ್ನಿ ಜೊತೆಗೆ ಮಾಡ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನೋಡಿ, ಸಾಷ್ಟಾಂಗ ನಮಸ್ಕಾರ ಸ್ಥಿತಿಗೆ ದೇಹದ 8 ಭಾಗಗಳನ್ನು ನೆಲದಲ್ಲಿಟ್ಟು ನಿಮ್ಮ ಹಿಪ್ಪನ್ನು ಮೇಲೆತ್ತಿ ಇನ್ಹೇಲ್ ಮಾಡ್ತಾ ನೋಡಿ, ಸಾಧ್ಯದಷ್ಟು ಸೊಂಟದ ಭಾಗವನ್ನು ಒತ್ತಡ ಮಾಡೋಣ. Exhale down, inhale up, exhale. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ದೇಹದ ಅರ್ಧ ಭಾಗವನ್ನು ಮೇಲೆತ್ತೋಣ. ದೀರ್ಘ ಉಸಿರನ್ನು ಹೊರ ಹಾಕಿ ದೇಹನ ಕೆಳಗಡೆ ಇಳಿಸೋಣ. Inhale deeply, exhale deeply. ವಿಶ್ರಾಂತ ಸ್ಥಿತಿಗೆ ಮಕರಾಸನ. ಸೊಂಟದ ಭಾಗ ಒತ್ತಡ ಆಗಿರ್ತದೆ, ಅದನ್ನು ಆರಾಮದಾಯಕಗೊಳಿಸ್ಕೊಳ್ಳೋಣ.
ಹೀಗೆ ಸಾಷ್ಟಾಂಗ ನಮಸ್ಕಾರ ಸ್ಥಿತಿಯಲ್ಲಿ ಭುಜಂಗಾಸನ ಮಾಡೋದ್ರಿಂದ ನಮ್ಮ ಸೊಂಟದ ನೋವನ್ನು ಕಳೆದುಕೊಳ್ಳೋದ್ರ ಮುಖೇನ ದೇಹವನ್ನು ಸಾಧ್ಯವಾದಷ್ಟು ಸದೃಢವಾಗಿ ಇಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.